Sir, ಏನು ಡಿಸ್ಕೌಂಟ್ ಇದೆ?
70% sir MRP ಮೇಲೆ.
MRP ಮೇಲೆ 70. ಯಾವುದೇ ತಗೊಂಡ್ರು ಸ್ಟ್ಯಾಂಡರ್ಡ್ಸು.
ಹಾಂ, ಮಧ್ಯ ಮಧ್ಯದಲ್ಲಿ ಒಂದೊಂದು ಎರಡು ಪ್ರಾಡಕ್ಟ್ ಇದೆ, ಅದೇನೋ ಡೌಟ್ ಬಂದರೆ ಕೇಳಿ.
ಹ್ಞೂ, ಓಕೆ.
ಅದಕ್ಕೆ 80, 75, 80 ಇದೆ.
ಹಾಂ ಹಾಂ, ಎಷ್ಟು?
900.
900. ಎಷ್ಟು ಐಟಮ್? 30 ಐಟಮ್ಸ್.
ನೋಡಿ, ಇಲ್ಲಿದೆ ನೋಡಿ, ಏನೇನಿದೆ.
ಡಿಸ್ಕೌಂಟ್ ಏನಿದೆ?
100 ರುಪೀಸ್ ಡಿಸ್ಕೌಂಟ್ 800 ರೂಪಾಯಿ.
ಮಾಮ, ಕಡಿಮೆ ಆದ್ರೆ ಎರಡು ಬಾಕ್ಸ್ ತಗೊಳ್ಳೋಣ.
ಎರಡು ಬಾಕ್ಸ್ ಯಾಕೆ ಹೊಡಿತೀಯಾ? ಇವನ ಆಸೆ ನೋಡು, ಎರಡು ಬಾಕ್ಸ್ ಹೊಡಿತದೆ, ಎರಡು ಬಾಕ್ಸ್. ಇದು 280 ರುಪೀಸ್ ಹಾಕಿದ್ದಾರೆ. ಎಲ್ಲ ಬೇರೆ ಬೇರೆ ಬ್ರ್ಯಾಂಡ್ಗಳಿದೆ, ತುಂಬ ಅಂದರೆ ತುಂಬ ಬ್ರ್ಯಾಂಡ್ಸ್ ಇದೆ. ಆದರೆ ಇವರೆಲ್ಲ ಪ್ರೈಸ್ಗಳು ಇವ್ರದ್ದೇ ಪ್ರೈಸ್ಗಳು ಹಾಕ್ಬಿಟ್ಟಿದ್ದಾರೆ. ಇದು 80 ರುಪೀಸು. MRP ಎಲ್ಲ ನೋಡೋಕೆ ಹೋಗ್ಬೇಡಿ, MRP ಎಲ್ಲ 325 ರೂಪಾಯಿ. ಸ್ಟ್ಯಾಂಡರ್ಡ್ಸ್ ಎಲ್ಲ ಇಲ್ಲಿ 65% ಹೇಳ್ತಾ ಇದ್ದಾರೆ, ಕೆಲವು ಕಡೆ 80 ಹೇಳ್ತಾ ಇದ್ದಾರೆ. ರಾಕೆಟ್ 180 ರುಪೀಸ್.
ತಗೊಳ್ಳೋಣ.
ಅದರಲ್ಲೇ ಇದೆಯಲ್ಲ ಬಾಕ್ಸಲ್ಲಿ?
ಇಲ್ಲ, ಅದ್ರಲ್ಲಿ ತಗೋ ಮಾಮ, ತಗೋ, ಎತ್ಕೊ ಬರ್ತೀನಿ.
ಏಯ್, ಅದರಲ್ಲಿ ಇದೆ ಬಾಕ್ಸ್.
ಇಲ್ಲ, ಮಾಮ ಪ್ಲೀಸ್,
ಏಯ್, ಅದರಲ್ಲಿ ರಾಕೆಟ್ಸು ಎಲ್ಲ ಇದೆ.
ಇದೊಂದು ರಾಕೆಟ್ ಸಾಕು.
ಅದರಲ್ಲಿ ಕ್ಯಾಮ್ರಾನು ಇದೆಯಂತೆ, ಕ್ಯಾಮ್ರಾನು ಹೊಡಿಬೋದು.
ಇದೊಂದು ಪ್ಲೀಸ್ ಮಾಮ, ಪ್ಲೀಸ್ ಪ್ಲೀಸ್ ಮಾಮ, ಪ್ಲೀಸ್.
ಬೇಡ ಬೇಡ. ಬಾಕ್ಸು 2600,
ಮಾಮ, ತೋರ್ಸು.
19,000. 60 ಐಟಮ್ಮು. ಬ್ರ್ಯಾಂಡ್ ಯಾವುದು? ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು? 1600.
600.
ಹ್ಞೂ ಹ್ಞೂ, ತುಂಬ ಜಾಸ್ತಿ ಆಯ್ತಲ್ಲ ಗುರು.
ಈ ಸತಿ ದೀಪಾವಳಿಯಲ್ಲಿ ಪಟಾಕಿ ಪ್ರೈಸ್ ಎಷ್ಟಿದೆ ಅಂತ ನೋಡೋಣ ಬನ್ನಿ.
ಇವಾಗ ನಾವಿರೋ ಏರಿಯಾ ಬಂದು ಬಸವನಗುಡಿ ರೋಡು. ಇಲ್ಲಿ ಇವಾಗ ಪಟಾಕಿ ಸೇಲ್ಗೆ ಇಕ್ಕಿದ್ದಾರೆ ಗ್ರೌಂಡಲ್ಲಿ. ಹೋಗಿ ನೋಡೋಣ ಬನ್ನಿ ಪಟಾಕಿ ಪ್ರೈಸ್ ಏನೇನಿದೆ ಈ ಸಲ RATE ಅಂತ. ಲಾಸ್ಟ್ ಟೈಮ್ ಇವ್ರಿಗೆ ಪಟಾಕಿ ಎಲ್ಲ ಕೊಡಿಸಿದ್ದೆ. ಲಾಸ್ಟ್ ಟೈಮ್ ಹೆಂಗಿತ್ತು ಪಟಾಕಿ? ಟುಸ್ ಇತ್ತಲ್ವಾ? 800 ರೂಪಾಯಿ ಕೊಟ್ಟು ಪಟಾಕಿ ಕೊಡಿಸಿದೆ ಒಂದು ಬಾಕ್ಸು, ಅದು ಟುಸ್ ಪಟಾಕಿ ಆಯಿತು. ಚೆನ್ನಾಗಿರಲಿಲ್ಲ ಅಷ್ಟು ಕ್ವಾಲಿಟಿ. ಈ ಸಲ ಆ ಥರ ಕ್ವಾಲಿಟಿ ಇರಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಪಟಾಕಿಗಳನ್ನ ಸೇಲ್ ಮಾಡ್ತಾ ಇದ್ದಾರೆ ಈ ಸಲ ದೀಪಾವಳಿಲಿ ಅಂತ. ತುಂಬ ಅಂದರೆ ತುಂಬ ಜನ ಕ್ರೌಡ್ ಇದ್ದಾರೆ. ಈ ಕ್ರೌಡಲ್ಲಿ ಪಟಾಕಿ ಯಾವ ಥರ ತಗೊಳ್ಳೋದು ಗುರು? ಆಫರ್ ಎಲ್ಲ ಇದೆ ಅನಿಸುತ್ತೆ. ನೋಡೋಣ ಬನ್ನಿ ಏನೇನು ಡಿಸ್ಕೌಂಟ್ ಕೊಡ್ತಾರೆ ಅಂತ. ಫಸ್ಟ್ನೇ ಅಂಗಡಿ ಎಲ್ಲಿ ಹೋಗೋಣ ನೋಡಿ.
ಬಾರೆ ಅಂಗಡಿ ಇಲ್ಲ ಹೋಗೋಣ.
ಎಷ್ಟು ಬಾಕ್ಸು? 2600,
ಮಾಮ, ತೋರ್ಸು.
19,000. 60 ಐಟಮ್ಮು. ಬ್ರ್ಯಾಂಡ್ ಯಾವುದು? ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು? 1600.
600.
ಹ್ಞೂ ಹ್ಞೂ, ತುಂಬ ಜಾಸ್ತಿ ಆಯ್ತಲ್ಲ ಗುರು. 1000 ಆ ರೇಂಜಲ್ಲಿ ಇಲ್ವಾ ಯಾವುದು? ಅಷ್ಟೊಂದು ಬೇಡ. 60 ಐಟಮ್ ಅಲ್ಲಿ 1400ಗೆ ಇತ್ತಲ್ವಾ? ಅಲ್ಲಿತ್ತಲ್ಲ, ಅದೇ ಕಮ್ಮಿ ಇತ್ತು. ಮುಂದೆ ಹೋಗೋಣ, ತುಂಬ ಜನ ಕ್ರೌಡ್ ಇದ್ದಾರೆ ಇಲ್ಲಿ.
ಮಾಮ, ಒಂದ್ ಪಟಾಕಿ ಮತ್ತೆ ಮಾಮ, ಒಂದ್ ಪಟಾಕಿ.
ಹಾಂ,
ಮತ್ತೆ ಆಮೇಲೆ ಒಂದು ಕೈ ಶರ್ಟ್ ಕೊಡ್ಸು.
ಹ್ಞೂ ಬಾ ನಡೀರಿ ನೋಡು. ಎಷ್ಟು?
900.
900. ಎಷ್ಟು ಐಟಮ್? 30 ಐಟಮ್ಸ್.
ನೋಡಿ ಇಲ್ಲಿದೆ ನೋಡಿ, ಏನೇನಿದೆ.
ಡಿಸ್ಕೌಂಟ್ ಏನಿದೆ?
100 ರುಪೀಸ್ ಡಿಸ್ಕೌಂಟ್, 800 ರೂಪಾಯಿ.
ಮಾಮ ಕಡಿಮೆ ಆದ್ರೆ 2 ಬಾಕ್ಸ್ ತಗೊಳ್ಳೋಣ.
ಕಡಿಮೆ ಅಂದ್ರೆ 25.
ಎರಡು ಬಾಕ್ಸ್ ಯಾಕೆ ಹೊಡಿತೀಯ? ಇವನ್ ಆಸೆ ನೋಡು, ಎರಡು ಬಾಕ್ಸ್ ಹೊಡಿತದೆ, ಎರಡು ಬಾಕ್ಸ್.
ಅಂಗಡಿ
ಒಂದು ನಿಮಿಷ ಮೇಡಮ್, ಬರ್ತೀನಿ ಬೇರೆ ಕಡೆ.
ಮಾಮ
100 ಡಿಸ್ಕೌಂಟು. ಹಾಂ, ಆದರೆ ಪಟಾಕಿ ಯಾವಾಗಲೂ ತಗೋಬೇಕು ಅಂದರೆ ನೋಡ್ಕೊಂಡು ತಗೊಳ್ಳಿ. ಎಲ್ಲ ಟುಸ್ ಪಟಾಕಿ ಇರ್ತವೆ ಕಂಪ್ನಿಗಳು. ಒಳ್ಳೆ ಬ್ರ್ಯಾಂಡು, ಸ್ಟ್ಯಾಂಡರ್ಡು, ಆ ಥರ ಎಲ್ಲ ಬ್ರ್ಯಾಂಡ್ಗಳು ತಗೋಬೇಕು. ಈ ಥರ ಬ್ರ್ಯಾಂಡ್ಗಳೆಲ್ಲ ಹಾಕಿರ್ತಾರೆ ಬೋರ್ಡು. ಇಲ್ಲಿ ಮಾರೋದೇ ಬೇರೆ ಇರುತ್ತೆ.
ಮುನಿಯ ಇರೋ ಮಾಮ ಇಲ್ಲಿ
ಇಲ್ಲಿ ಸರ್ ಎಷ್ಟು ಬಾಕ್ಸು? ಹಾಂ, 2000ನಾ? ಎಷ್ಟು? 60 ಐಟಮ್ಸಾ? 60,
63 ಐಟಮ್ಸ್. ವಾ
2000. ಬಾ ಒಳಗಡೆ ಚಿಕ್ಕ ಚಿಕ್ಕ ಐಟಮ್ ನೋಡೋಣ ಬಾ. ಅದು 800 ರುಪೀಸ್ದು
ಚೆನ್ನಾಗಿ
ಚೆನ್ನಾಗಿತ್ತಾ? ಆದರೆ ಒಳಗಡೆ ಟುಸ್ ಆದರೆ ಏನು ಮಾಡ್ತೀರಾ? ಒಳಗಡೆ ನೋಡೋಣ ಬಾ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಐಟಮ್ಗಳು ಇಕ್ಕಿದ್ದಾರೆ, ಎಲ್ಲ ಬೇರೆ ಬೇರೆ ಐಟಮ್, ಬಾಕ್ಸ್ ಅಲ್ಲ. ಇದರಲ್ಲೂ ನೋಡೋಣ ಏನೇನು ರೇಟ್ ಇದೆ ಅಂತ. ಸರ್ ಏನು ಡಿಸ್ಕೌಂಟ್ ಇದೆ? ಸ್ಟ್ಯಾಂಡರ್ಡಾ? ಸ್ಟ್ಯಾಂಡರ್ಡ್ 65% ಡಿಸ್ಕೌಂಟ್ ಹೇಳ್ತಾ ಇದ್ದಾರೆ. ಹೊಸೂರು ಆ ಕಡೆ ಎಲ್ಲ ಹೋದರೆ ನಿಮಗೆ 80-90%ವರೆಗೂ ಕೊಡ್ತಾರೆ. ಇಲ್ಲಿ 65% ಹೇಳ್ತಾ ಇದ್ದಾರೆ, ನೋಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸ್ಟ್ಯಾಂಡರ್ಡ್ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಕ್ವಾಲಿಟಿ.
ಕೊಡ್ಸು ಮಾಮ.
ಈ ಥರ ಬಾಂಬ್ ಇದು,
ಬಾಂಬ್ ಇದು
ಹ್ಞೂ, ಹೈಡ್ರೋಜನ್ ಬಾಂಬ್ಸು.
ಹೈಡ್ರೋಜನ್ ಎಲ್ಲ ಬೇಡ ಬಾಬಾ.
ನೀನು ಯಾವುದೇ ಹೊಡಿತೀಯ ಪಟಾಕಿ ಫಸ್ಟ್ ಹೇಳು.
ಬಾಲ್ ಕೇಳೋಣ ಬಾ.
ಜಾಸ್ತಿ ಡಮ್ ಅನ್ನೋದು ಹೊಡಿತೀಯ, ಚಿಕ್ಕದು ಡಮ್ ಅನ್ನೋದು ಹೊಡಿತೀಯ?
ಜಾಸ್ತಿ ಡಮ್ಮನ ಹೊಡಿಬೇಕು ಮಾಮ. ಇದೊಂದು ತಗೋತೀನಿ ಬಿಜ್ಲಿ ಪಡಕ್ಕೆ ಮಾಮ ಚಿಕ್ಕದು
ಏಯ್ ಫಸ್ಟ್ ಇರೋ ಆ ಎಲ್ಲ ಬಾಕ್ಸಲ್ಲೇ ಬರುತ್ತೆ, ನೋಡೋಣ ಬಾ ಏನೇನು ರೇಟ್ ಇದೆ ಅಂತ.
ಬಾಕ್ಸ್ ತಗೊಳ್ಳೇಬೇಕಷ್ಟೇ.
ನೋಡಿ, ಇದು 600 ರೂಪಾಯಿ ಹಾಕಿದ್ದಾರೆ ಇದಕ್ಕೆ, 60%. ಏನು ಬಾಕ್ಸಲ್ಲಿ ನೋಡೋಣ. ನಾವು ಫ್ಲವರ್ ಪಾಟ್ಸು.
ತಗೊಳ್ಳೋಣ ಒಂದು.
ಏಯ್ ಎಲ್ಲ ತಗೊಳ್ಳೋಣ ಅನ್ಬೇಡ, ಇರು ನೋಡೋಣ ಏನು ರೇಟ್ ಇದೆ ಅಂತ. ಆ ಥರ ಬಾಕ್ಸ್ ತಗೊಂಡ್ರೆ ಒಳ್ಳೇದು. ಇದು 720 ರೂಪಾಯಿ ಇದೆ. 720 ರೂಪಾಯಿ ಇದು 60%. 750 ಮೈನಸ್ 60% 300 ರೂಪಾಯಿ. ಇದು ಜಾಸ್ತಿ ಅಲ್ಲ.
ಬಾಕ್ಸ್
ಹಿಂಗೆ ಸ್ಟಾರ್ಟಿಂಗ್ ಪ್ರೈಸ್ ಏನು
ಇದು ಏನ್ ಲೆಕ್ಕ?
ಸರ್? ಸ್ಟಾರ್ಟಿಂಗ್ ಪ್ರೈಸು ಸ್ಟಾರ್ಟಿಂಗು 500? ಯಾವುದು 500 ರೂಪಾಯಿ?
500 ರೂಪಾಯಿ ಬೇಡ.
ಇದು 500 ರೂಪಾಯಿ ತೆಗಿ.
ಇದು ಎಷ್ಟಿದೆ?
ಇದೆಷ್ಟು ಸರ್?
1400, 41 ಐಟಮು.
ರಾಕೆಟ್ ಐತಿ ಪುಣ್ಯ.
ಇಲ್ಲೇ ಇದೆ ನೋಡಿ ಎಲ್ಲ ಲಕ್ಷ್ಮಿ ಪಟಾಕಿ.
ಇಲ್ಲಿ ಪುಣ್ಯ, ಇಲ್ಲಿ ಕೈಶಾಟ್ ಐತೆ.
ಅದೆಲ್ಲ ಬೇಡ. ಇದು 500 ರೂಪಾಯಿ ನೋಡು. ಇದು ಹೆಂಗೆ ಸರ್? 500 ರೂಪಾಯಿ ಚೆನ್ನಾಗಿದೆಯಾ?
ಇಲ್ಲ, ಇದು ತಗೊಳ್ಳಿ ಸರ್, 600 ತಗೊಳ್ಳಿ. ಐಟಮ್ ಜಾಸ್ತಿ ಬರುತ್ತೆ, 27 ಐಟಮ್ ಬರುತ್ತೆ.
500 ರೂಪಾಯಿ ಯಾವುದು?
ಇದು 20 ಐಟಮ್ ಬರುತ್ತೆ, ಅದು 27 ಐಟಮ್ ಬರುತ್ತೆ, 100 ರೂಪಾಯಿ ಜಾಸ್ತಿ ಬರುತ್ತಲ್ಲ.
600 ಇದು? ಇದು 600 ರೂಪಾಯಿ. ಹಾಂ, ಇದು 600 ರೂಪಾಯಿ, 27 ಐಟಮ್ಮು. ಬಾ.
ನೋಡೋಣ.
ಹ್ಞೂ, ಅಲ್ಲಿ 1000ಲ್ಲಿ ಯಾಕೆ ಅದು ಅಲ್ಲಿ ಕೊಟ್ರಲ್ಲ ಚೆನ್ನಾಗಿತ್ತಲ್ವಾ? ಅಲ್ಲಿ 800 ರೂಪಾಯಿ ಹೇಳಿದ್ರಲ್ಲ ದೊಡ್ಡ ಬಾಕ್ಸು ಆಂಟಿ.
ಅಲ್ಲ ಅವ ಆಂಟಿ ಅಲ್ಲ, ಇಲ್ಲ.
ಅಲ್ಲಿ ಇಲ್ಲಿ ಇಲ್ಲಿ ಹ್ಞೂ, ಅಲ್ಲಿ 1400ಗೆ 60. ಇದು 750?
ಅದಲ್ಲ, ಅದು.
25 ಐಟಮು, ಇದು 650.
1800 ಅಂತ ನೋಡು ಮಾಮ. ಪರ್ಸೆಂಟ್ 60% ಅಂದ್ರೆ ಎಷ್ಟು ಬರುತ್ತೆ?
8000 ಇದೆ MRP ಇದರಲ್ಲಿ. ಅದೇ 1600 ರೂಪಾಯಿ.
ಸಾವಿರದ
ಎಷ್ಟು ಮೇಡ?
ಮಾಮ ಮಾಮ ಆಫರ್.
ಹಾಂ, ಆಫರ್ ಇಲ್ಲಿ ಕೇಳು ಅವ್ರನ್ನ, ಆಫರ್ ಇಲ್ವಾ ಅಂತ. ಡಿಸ್ಕೌಂಟ್ ಏನಿದೆ?
ಡಿಸ್ಕೌಂಟ್ ಹೋಗೇನೆ ಹೇಳ್ತಾ ಇರೋದು. ಅದ್ರ ಮೇಲೆ 25,000 ಹಾಕಿದ್ದಾರೆ.
ಅಯ್ಯೋ, 8000 ಇದೆ.
ಅದಕ್ಕೆ ನಾನು ಹೇಳಿಲ್ಲ, 1800.
1800. ಎಷ್ಟು ಐಟಮ್ ಇದೆ ನೋಡಿ ಇದರಲ್ಲಿ. ಇದರಲ್ಲಿ 25 ಐಟಮು ಅಲ್ಲ, 20 ಅಲ್ಲ, 50 ಐಟಮ್ ಇದೆ.
ಮಾಮ, ಇದನ್ನ ನಾನು ಹೇಳಿದ್ದು.
ಏನು
ಕೈ ಶಾಟ್.
ಇದೆ? ಒಂದೇ ಒಂದು ಸಲ ಹೊಡೆದು ಡಮ್ ಅನ್ಸ್ಬಿಡೋದು ಅಷ್ಟೇನಾ?
ಕೊಡೋಣ.
ಸರ್ ಏನು ಡಿಸ್ಕೌಂಟ್ ಇದೆ?
70% sir MRP ಮೇಲೆ.
MRP ಮೇಲೆ 70. ಯಾವುದೇ ತಗೊಂಡ್ರು ಸ್ಟ್ಯಾಂಡರ್ಡ್ಸು.
ಯಾವುದೇ ತೊಗೊಂಡು. ಹಾಂ, ಮಧ್ಯ ಮಧ್ಯೆಲ್ಲ ಒಂದೊಂದು ಎರಡು ಪ್ರಾಡಕ್ಟ್ ಇದೆ, ಅದೇನೋ ಡೌಟ್ ಬಂದರೆ ಕೇಳಿ.
ಹ್ಞೂ, ಓಕೆ.
ಅದಕ್ಕೆ 80, 75, 80 ಇದೆ.
ಹಾಂ ಹಾಂ,
ಫ್ಲವರ್ ಪ್ಲಾಟ್ ಮಾಮ, ಫ್ಲವರ್
ಭೂಚಕ್ರ 70%. ಹಾಂ, 628, 70%.
ಬರೀ ಒಂದು ಕೊಡ್ರಿ ಸಾಕು.
ಯಾವುದು?
ಫ್ಲವರ್ ಪಾಟ್ ಅಲ್ಲಿ ಅಲ್ಲಿ
ದೊಡ್ಡ ಸಾಕು, ದೊಡ್ಡ ಸಾಕು.
ಹ್ಞೂ, ನೋಡೋಣ.
ಫ್ಲವರ್ ಪಾಟ್.
ಫ್ಲವರ್ ಪಾಟ್
ಇದು ಸರಪಟಾಕಿ ಸರಪಟಾಕಿ ಸರಪಟಾಕಿ
ಇದು 1000 mm.
ಸರಪಟಾಕಿ ಮಾಮ.
ಇದೆಷ್ಟಿದೆ? ಫ್ಲವರ್ ಫ್ಲಾಟ್ಸು MRP price ನೋಡು ಪುಣ್ಯ ಆಯಿತು. 3700 ರೂಪಾಯಿ.
ಸರಪಟಾಕಿ ಅದನ್ನೆಲ್ಲ ಇದು ಕೊಡಿಯೋದು ಮಾಮ.
ಹಾಂ, ನಿಮಗೆ ಬಾಕ್ಸಲ್ಲಿ ಬೇಕಾ, ಈ ಥರ ಬೇಕಾ?
ಗಣೇಶ ಅದೆಲ್ಲ ಬಾಕ್ಸ್ ಅಲ್ಲೇ ಬೇಕು ನಮ್ಗೆ. ಬಾಕ್ಸ್ ಅಲ್ಲಿ
ನೋಡಿ, ಇದು 3700 ರೂಪಾಯಿ ಹಾಕಿದ್ದಾರೆ, ಮೈನಸ್ 70%, 1100 ರೂಪಾಯಿ ಇದೊಂದು ಬಾಕ್ಸ್ ಅದು.
ಮಾಮ, ಇದೊಂದು ತಗೊಳ್ಳೋ. ಅಲ್ಲಿ ಅಲ್ಲಿ ಫೋಟೋ ಅಲ್ವಾ, ಅಲ್ಲಿ ದೊಡ್ಡದ್ ಬಾಕ್ಸ್ ಇತ್ತು ನೋಡು, ಬ್ರಾಂಡೆಡ್ ಬಾಕ್ಸ್ ಇತ್ತು ನೋಡು, ಅಲ್ಲಿ ತಗೊಳ್ಳೋಣ.
ಹ್ಞೂ ಹ್ಞೂ ನೋಡೋಣ. ಇದೆಲ್ಲ ಐಟಮ್ಸು ಇವೆಲ್ಲ 70% ಹೇಳ್ತಾ ಇದ್ದಾರೆ.
ಫ್ಲವರ್ ಪಾಟ್ ತಗೊಳ್ಳೋಣ. ಕಡೆ ನೋಡಲ್ಲಿ ಬಾಕ್ಸ್ಗಳಿದೆ ನೋಡು ಮಾಮ, ತಗೊಳ್ಳೋಣ.
ಹ್ಞೂ
ಅದಲ್ಲೆಲ್ಲ ಬರೋ ಚಿಕ್ಕ ಫ್ಲವರ್ ಪಾಟ್ ತಗೊಳ್ಳೋಣ.
ಏನು ರೈಟ್ ನೋಡು, MRP ನೋಡಿ ಹೇಳ್ಬಿಡು.
ಗೊತ್ತಿಲ್ಲ ನಂಗೆ
ಇಲ್ಲಿ ಹೇಳು ಎಷ್ಟು ಇದು, ಎಷ್ಟು ಕರೆಕ್ಟಾಗಿ ಹೇಳು.
ಎಷ್ಟಿದ ಗೊತ್ತಿಲ್ಲ.
ಹಾಂ, ಕರೆಕ್ಟಾಗಿ ಹೇಳು, ನಾನು ಕೊಡಿಸ್ತೀನಿ. ಕರೆಕ್ಟಾಗಿ ಹೇಳು. ನೋಡು ನೋಡು, ನಿನ್ನಂಥವ್ರು ಹೊಡಿಬಾರ್ದು ಅಂತ ಹಾಕಿದ್ದಾರೆ ಇದರಲ್ಲಿ.
3000. ಏನಿಲ್ಲ, ಇಲ್ಲಿ ಹೊಡಿತಿಲ್ವಾ, ಕೆಳಗಡೆ ಮಾಡ್ಬಿಟ್ಟು ಹೊಡಿಬೇಕು ಅದನ್ನ. ತಗೊಳ್ಳೋಣ ಮಾಮ. ಬೇಡ ಮಾಮ, ಬಾಕ್ಸ್ ಅಲ್ಲೇ ಬರುತ್ತೆ ಇರು.
ಏಯ್, ಇನ್ನು ಎಲ್ಲನೂ ಇಲ್ಲ, ನಾನು ಬಾಕ್ಸಲ್ಲೇ ಕೊಡಿಸ್ತೀನಿ, ನೋಡ್ತಾ ಇರೋದಷ್ಟೇ.
ಮಾಮ ಅಲ್ಲಿ ಬಾಕ್ಸ್ಗಳಿದೆ ನೋಡು ಮಾಮ, ಅಲ್ಲಿ ಕೆಳಗಡೆ ಬಾಕ್ಸ್ಗಳು, ಅಲ್ಲಿ ಬಾಕ್ಸ್ಗಳು.
ಯಾವುದು? ಏಯ್, ಇದು ತಗೊಳ್ರೋ, ಈ ಥರ ತಗೊಳ್ಳೋ, ಚೆನ್ನಾಗಿರುತ್ತೆ.
ಇದೊಂದು ತಗೊಳ್ಳೋಣ.
ಏನು ರೈಟು ನೋಡೋಣ ಇರು ಫಸ್ಟು.
ಈ ತರ ಬೇಡ ಮಾಮ, ಎಲ್ಲ ತುಸ್ಸಾಗುತ್ತೆ.
ಅಲ್ಲ ಲಕ್ಷ್ಮಿ ಪಟಾಕಿ ಅಲ್ಲ, ಕಾಗೆ ಪಟಾಕಿ ಇದು.
ಬಾ ಅಲ್ಲಿ ನೋಡೋಣ ಬಾ ಮಾಂಟಿ.
ಹ್ಞೂ
ಈ ಬಾಕ್ಸ್ ಇತ್ತು ಒಂದು ಬಾಕ್ಸ್ ದೊಡ್ಡದು.
ಏಯ್ ಬೇಡ ಬಾ ಬಾಕ್ಸ್. ಇದು ಹರ್ಕ್ಲೆಸ್.
ಓ ಬೇಡ ಮಾಮ.
ಏಯ್ ಜಾಸ್ತಿ ಫೌಂಡ್ 3000 ರೂಪಾಯಿ ಇದು, 1000 ರೂಪಾಯಿ ಬೀಳುತ್ತೆ ಅದು.
ಇದು ಬಂತು ಮಾಮ.
ಬಾರ.
ಮೋಹಿತ್ ಬಾ.
ಹ್ಞೂ, ಒಂದೊಂದು ಕಡೆ ಒಂದೊಂದು ರೈಟ್ ಹೇಳ್ತಾ ಇದ್ದಾರೆ, 60, 70, 80 ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ಹಾಂ,
ತಗೊಬಿಡೋಣ ಬಾ.
ಆ 800 ಹೇಳಿದ್ರಲ್ಲ, ಅದನ್ನೇ 600 ಕೇಳು. ಹಾಂ,
ಇಲ್ಲಿ
ಬಾಕ್ಸು ಸ್ಟಾರ್ಟಿಂಗ್ ರೇಟ್ ಏನು rate box
ಹಾಂ, starting 25 item ಇದೆ ನಿಮಗೆ, 700 ಸಿಗುತ್ತೆ.
ತೋರಿಸಿ.
ಬನ್ನಿ,
ಬಾ ಬಾ.
7.
ಮಕ್ಕಳಿಗೆ ಬರೀ 25 ಐಟಮ್ ಇದೆ, 700,
ಹಾಂ, ಹ್ಞೂ, 500 ಮಾಡಿಕೊಡಿ.
600 ಲಾಸ್ಟ್.
500, 500 ನಾನು ಇನ್ನೆಲ್ಲೂ ಕೇಳಲ್ಲ.
ಮಾತಾಡಬೇಡಿ, ನಿಜವಾಗ್ಲೂ ಬರಲ್ಲ.
500, 500 ಮಾಡಿ, 550 ಲಾಸ್ಟ್ ಅಷ್ಟೇ, ಇನ್ನೇನು ಕೊಡಲ್ಲ.
600 ಇನ್ನ 50ಯಲ್ಲಿ ಏನಾನ ಬರುತ್ತೆ.
ಇಲ್ಲ ಇಲ್ಲ ಇಲ್ಲ, ತಗೊಳ್ರಿ, ಅದು ಚೆನ್ನಾಗಿದೆ.
600 ಮಾಡಿ ಮಕ್ಕಳಿಗೆ ಐಟಮ್ 600.
550, 550 ಅಷ್ಟೇ. 5 ಇಲ್ಲ ಇಲ್ಲ, 550 ಅದಕ್ಕೇನೆ.
ಹಾಂ, 50 ರೂಪಾಯಲ್ಲಿ ಏನಾನ ಬರುತ್ತೆ ಮಕ್ಕಳಿಗೆ ಖುಷಿಯಾಗಿ ಇಸ್ಕೊಳೋದಾದ್ರೆ.
ಹ್ಞೂ
25 ಐಟಮ್ 700ಇಂದ ಅಷ್ಟು ಮಾಡೋಣ ಮಾಡೋಣ.
ಹ್ಞೂ ತಗೋ, ಎಷ್ಟು ಐಟಮ್ ಇದೆ ನೋಡ್ಕೊಳ್ರಿ. ಇದೇ ಇರಲಾ?
ಐಟಮ್ ಇದೆ ಬಾಂಬು, ಲಕ್ಷ್ಮಿ ಬಾಂಬು ಮಕ್ಕಳಿಗೆ ಮಾತ್ರ ಇದು, ಮಕ್ಕಳಿಗೆ ಮಾತ್ರ ಇದು.
550. ಹಾಂ ಹಾಂ, ಅವ್ರಿಗೇನೆ ಅಲ್ಲ, ಇದು ಲಕ್ಷ್ಮೀ ಪಟಾಕಿ ಎಲ್ಲ ಇದೆ ಅಲ್ವಾ?
25
ಇದೆಯಲ್ಲ, ಇದೆಲ್ಲ ಇದೆಯಲ್ಲ, ಲಕ್ಷ್ಮೀ ಪಟಾಕ್ಷಿ ಎಲ್ಲ ಇದೆ ನಿಮ್ಮ ಹತ್ರ.
ಏನು ಒಂದ್ ಮೂರ್ ಐಟಮ್ ಬಾಂಬ್ಗಳು ಇರೋದು, ಮಿಕ್ದೆಲ್ಲ ಫ್ಯಾನ್ಸಿ ಐಟಮ್ ತಗೊಳ್ಳಿ.
ಹಾಂ,
ಮಕ್ಳು ಹೊಡಿಯೋದೆ ಅದು.
ಅವರೆಲ್ಲ ಡಮ್ಮನ್ನದೇ ಹೊಡೆಯೋದಂತೆ.
ದಮ್ ಅಂತ ಹೊಡಿಯೋದಂದ್ರೆ ನೀವು 60-40 ಐಟಮ್ ತಗೊಳ್ಳಿ ಬಂದ್ರೆ.
ಯಾವುದು? ಹ್ಞೂ, ಈ ಥರ ಇರಲ್ಲ, ಹೊಡಿತೀರಾ ಇವೆಲ್ಲ?
ಮಕ್ಕಳಿಗೆ ಇದು ಕರೆಕ್ಟಾಗಿರುತ್ತೆ. ಹಾಂ,
ಹಾಂ,
ಇನ್ನ ನಿಮ್ಗೆ 40 ಐಟಮ್ ನೋಡಿ ಚೆನ್ನಾಗಿದೆ.
ಯಾವುದು? ಇದರಲ್ಲಿದೆ ನೋಡಿ.
ಇದರಲ್ಲಿ ಇದೆ ನೋಡಿ ಎಲ್ಲ ಬಾಂಬೆಲ್ಲ.
ಯಾವ ಐಟಮ್?
ಸರ್ 700 ಮಾಡ್ಕೊಳ್ಳಿ ಅಷ್ಟೇ.
30 ಐಟಮ್.
ಇದು 7. ಅದೇ ಹಂಗೆ ಕೇಳ್ಬೇಕು, ಇನ್ನೇನು ಕೇಳ್ತಾರೆ ಹೇಳಿ. 700 ಮಾಡ್ಕೊಳ್ಳಿ. 200 ಫೋನ್ಪೇ ಮಾಡ್ತೀನಿ.
ಇಲ್ಲ ಇಲ್ಲ ಸರ್, ಬರಲ್ಲ.
ಇಲ್ಲ ಇಲ್ಲ ಅಷ್ಟೇ.
750 ಮಾಡಿ ಲಾಸ್ಟ್.
ತಗೊಳ್ಳಿ, ನಾವು ಹೇಳ್ತೀನಿ ತಗೊಳ್ಳಿ. 200 ಫೋನ್ಪೇ ಮಾಡ್ತೀನಿ, ಇಟ್ಕೊಳ್ಳಿ. ಫೋನ್ಪೇ ಎಲ್ಲಿದೆ? ಈ ಪಟಾಕಿ ಎಲ್ಲ ಯಾರು ಹೊಡಿತಾರೆ?
ಹಾ, ನಾನು ನೋಡಿದ್ದೆ.
ಇದನ್ನೆಲ್ಲ ಯಾರು ಹೊಡಿತಾರೆ? ಚೆನ್ನಾಗೈತಾ? ಇವಾಗ ಏನು ಬೇರೆ ತಗೊಳ್ಳೋಣ.
ಅದೇ 30 ಐಟಮ್ಸ್.
30 ಐಟಮ್ಸ್ ಇದು.
ಬಾ, ಅಲ್ಲಿ ಚಿಕ್ಕ ಚಿಕ್ಕ ಐಟಮ್
ಓಕೆ, ಇದು 30 ಐಟಮ್ಸು 700 ರುಪೀಸ್ ಆಯಿತು. ಚಿಕ್ಕ ಚಿಕ್ಕ ಐಟಮ್ ಎಲ್ಲನೂ ನೋಡಬೇಡಿ, ಬೇರೆ ಬರೀ ಪಟಾಕಿ ಮಾತ್ರ ನೋಡೋಣ.
ತಗೊಳ್ಳೋಣ ಬಾ.
MRP ಏನು ಹಾಕಿಲ್ಲ, ಇವ್ರದೇ ಪ್ರೈಸ್ ಹಾಕೋಗಿದ್ದಾರೆ.
ಮಾಮ ಇಲ್ಲಿ ನೋಡುದು ಸಿಕ್ತಲ್ಲ, ಗೊತ್ತಿಲ್ಲ, ಅಲ್ಲಿತ್ತು.
110 ಇದೆ. ಹಾಂ, ಎಷ್ಟಿದು? ಚೆನ್ನಾಗಿ ಇದು ಸಾಕಲ್ವಾ ನಿಮಗೆ?
ಇದೊಂದು ತಗೋ, ಇದೊಂದು
ಅದು ಅದ್ರಲ್ಲಿ ಐತೆ ಬಾರೋ. ಇದು 280 ರುಪೀಸ್ ಹಾಕಿದ್ದಾರೆ. ಎಲ್ಲ ಬೇರೆ ಬೇರೆ ಬ್ರ್ಯಾಂಡ್ಗಳಿದೆ, ತುಂಬ ಅಂದರೆ ತುಂಬ ಬ್ರ್ಯಾಂಡ್ಸ್ ಇದೆ. ಆದರೆ ಇವರೆಲ್ಲ ಪ್ರೈಸ್ಗಳು ಇವ್ರದ್ದೇ ಪ್ರೈಸ್ಗಳು ಹಾಕ್ಬಿಟ್ಟಿದ್ದಾರೆ. ಇದು 80 ರುಪೀಸು. MRP ಎಲ್ಲ ನೋಡೋಕೆ ಹೋಗ್ಬೇಡಿ, MRP ಎಲ್ಲ 325 ರೂಪಾಯಿ. ಸ್ಟ್ಯಾಂಡರ್ಡ್ಸ್ ಎಲ್ಲ ಇಲ್ಲಿ 65% ಹೇಳ್ತಾ ಇದ್ದಾರೆ, ಕೆಲವು ಕಡೆ 80 ಹೇಳ್ತಾ ಇದ್ದಾರೆ. ರಾಕೆಟ್ 180 ರುಪೀಸ್.
ತಗೊಳ್ಳೋಣ.
ಅದರಲ್ಲೇ ಇದೆಯಲ್ಲ ಬಾಕ್ಸಲ್ಲಿ?
ಇಲ್ಲ ಇಲ್ಲ, ಅದ್ರಲ್ಲಿ ತಗೋ ಮಾಮ, ತಗೋ, ಎತ್ಕೊಬರ್ತೀನಿ.
ಏಯ್, ಅದರಲ್ಲಿ ಇದೆ ಬಾಕ್ಸ್.
ಮಾಮ ಅದ್ರಲ್ಲಿ ಇಲ್ಲ.
ಏಯ್, ಅದರಲ್ಲಿ ರಾಕೆಟ್ಸು ಎಲ್ಲ ಇದೆ.
ಮಾಮ ಪ್ಲೀಸ್, ಮಾಮ ಪ್ಲೀಸ್, ಇದೊಂದು ರಾಕೆಟ್ ಸಾಕು.
ಅದರಲ್ಲಿ ಕ್ಯಾಮ್ರಾನು ಇದೆಯಂತೆ, ಕ್ಯಾಮ್ರಾನು ಹೊಡಿಬೋದು.
ಇದೊಂದು ಮಾಮ ಪ್ಲೀಸ್, ಮಾಮ ಪ್ಲೀಸ್, ಪ್ಲೀಸ್ ಮಾಮ ಪ್ಲೀಸ್, ಪ್ಲೀಸ್ ಮಾಮ.
ಬೇಡ ಬೇಡ. ನೋಡಿ, ಯಾರು ಕೊಡಿಸ್ತಾ ನನಗೆ ನೀನು ಕೊಡಿಸ್ಬೇಕು, ನಿನಗೆ ನಾನು ಕೊಡ್ಸೋಕ್ಕಾಗುತ್ತಾ? ಇಲ್ಲಿ ನೋಡು, ಫೈರ್ ಲೈಟ್ 330 ರುಪೀಸು, 4 ಪೀಸಸ್ ಬರುತ್ತೆ.
ಮಾಮ ಅದ್ರಲ್ಲಿ ಇಲ್ದದ ತಗೊಳ್ಳೋಣ.
210 ರುಪೀಸ್ ಇದು. ಇದೇನಿದು? Fun and fun. Okay, ಭೂಚಕ್ರ ಎಷ್ಟಿದು?
ಮಾಮ ತಗೊಳ್ಳೋಣ.
ಏಯ್, ಎಲ್ಲ ಬಾಕ್ಸಲ್ಲೇ ಇದೆಯೋ ಅದರಲ್ಲಿ? ಪಟಾಕಿ ಇಲ್ಲ ಅಂತ ಕೊಡಿಸ್ತಾ ಆಯ್ತಾ? ಎಷ್ಟು ತಗೊಂಡ್ರಿ? ಏನೇನು ತಗೊಂಡ್ರಿ?
ಬಿಜಲಿ ತಗೊಂಡ್ವಿ.
ಹ್ಞೂ, ಮತ್ತೆ
ಅಲ್ಲಿ ಬಾಂಬ್ ತಗೊಂಡ್ವಿ ಚಿಕ್ಕ ಚಿಕ್ಕದು.
ಮತ್ತೆ ಒಂದು ಬಾಕ್ಸು 700 ರೂಪಾಯಿ, ಬಿಜಿಲಿ ಒಂದು 100 ರೂಪಾಯಿ, ಎಲ್ಲ 800 ರುಪೀಸು. ಮತ್ತೆ ಮೋಹಿತ್, ಇಷ್ಟ ಆಯ್ತಾ ಪಟಾಕಿ? ಸಾಕಾ?
ಸಾಕು.
ಇವತ್ತೆಲ್ಲ ಖಾಲಿ ಮಾಡ್ತೀಯಾ ಏನು?
ಇವತ್ತೊಂಚೂರು ಖಾಲಿ ಮಾಡ್ತೀನಿ, ನಾಳೆ ಒಂಚೂರು ಖಾಲಿ ಮಾಡ್ತೀನಿ.
ಓಕೆ, ಇದು ಬಸವನಗುಡಿ ಮೇನ್ ರೋಡಲ್ಲಿರೋದು. ನಾನು ಹಿಂದೆಗಡೆ ಡೋರಿಂದ ಬಂದಿದ್ದೀನಿ, ಅಲ್ಲಿ ಪಾರ್ಕಿಂಗ್ ಇಲ್ಲ ಅಂತ. ತುಂಬ ಅಂದರೆ ತುಂಬ ಜನ ಇದ್ದಾರೆ. ಸ್ಟ್ಯಾಂಡರ್ಡು 80%, 70%, 65% ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ಅಂಗಡೀಲಿ ಒಂದೊಂದು ರೇಟ್ ಇದೆ. ನಿಮ್ಗೆ ಯಾವ ಅಂಗಡೀಲಿ ಏನು ರೇಟ್ ಇದೆ ನೋಡ್ಕೊಂಡು ತಗೊಳ್ಳಿ. ಆದರೆ ಬಾಕ್ಸಸ್ಸು ಬಂದು ನಿಮಗೆ ಅವ್ರು 500 ರೂಪಾಯಿ ಕೇಳಿದ್ರೆ 300 ರೂಪಾಯಿ ಕೇಳಿ, ಕಮ್ಮಿ ಅಂದರೆ ಕಮ್ಮಿ ಕೇಳಿ. ಇದು 800 ಎಷ್ಟು ಹೇಳಿದ್ದು? 900 ರೂಪಾಯಿ ಹೇಳಿದ್ದು, 700 ರೂಪಾಯಿ ಕೊಟ್ಟಿರೋದು ನಾವು, 200 ರೂಪಾಯಿ ಡಿಸ್ಕೌಂಟ್ ಮಾಡಿದ್ದಾರೆ. ಆ ಥರ ಕಮ್ಮಿ ಮಾಡ್ತಾರೆ, 200 ರೂಪಾಯಿ 250 ರೂಪಾಯಿ ಎಲ್ಲ ಡಿಸ್ಕೌಂಟ್ ಮಾಡ್ತಾರೆ. ಕೆಲವು ಕಡೆ ಫಿಕ್ಸ್ ರೇಟ್ ಇರುತ್ತೆ, ಅವ್ರದ್ದೇ RATE MRP ಎಲ್ಲ ಹಾಕಿರ್ತಾರೆ. ಓಕೆ, ಎಲ್ಲರೂ ಖುಷಿಯಾಗಿ ದೀಪಾವಳಿ ಆಚರಣೆ ಮಾಡಿ, ಡಮ್ ಡೂಮ್ ಅನ್ಸಿ. ಹ್ಯಾಪಿ ದೀಪಾವಳಿ ಒಂದು ಸೆಕೆಂಡ್ ಎಲ್ಲರಿಗೂ.
Deepavali thanks ಮಾಮ.
ಹ್ಞೂ
ಹ್ಯಾಪಿ Deepavali thanks.
ಬಾಯ್ ಹೇಳಿ ಎಲ್ಲರಿಗೂ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ.
ಐಟಮ್ ಸಿಕ್ಕಿದೆ.
ಹ್ಞೂ
ಇದು ಲಕ್ಷ್ಮಿ ಬಾಂಬು 5 ಇದೆ.
ಹ್ಞೂ
ಇದೊಂದು ಸರದಿದು, ಇದೊಂದು ಇದೇನು ಅಂತಾರೆ, ಕೈ ಶಾಟ್ ಇದೊಂದು, ಇದೊಂದು ರೋಲು, ಇದೊಂದು ಅದೇ ಮರ್ಗದ ಚಿಲ್ಪಿಲಿ ಅನ್ನತ್ತೆ ನೋಡಿ ಅದೊಂದು.
ಹ್ಞೂ
ಸುಸುರ್ ಬತ್ತಿ 4 ಬಾಕ್ಸ್ ಬಂದಿದೆ. ಬಿಜ್ಲಿ 3 ಬಂದಿದೆ.
ಆಮೇಲೆ ಗಂಧಕಡ್ಡಿ 2 ಬಂದೈತೆ.
ಗಂಧಕಡ್ಡಿ 2 ಬಂದೈತೆ. ಫ್ಲವರ್ ಪಾಟು 5 ಬಂದಿದೆ. ಹಂಗೆ ಇದೆಲ್ಲ ಬಂದಿದೆ.
ಆಮೇಲೆ ಭೂಚಕ್ರ ಬಂದೈತೆ ಒಂದು ಪ್ಯಾಕೆಟು.
ಭೂಚಕ್ರಿ ಬಂದಿದೆ. ಆಮೇಲೆ ಲಕ್ಷ್ಮಿ ಬಾಂಬ್ ಬಂದೈತೆ. ಲಕ್ಷ್ಮಿ ಬಾಂಬ್ ಬಂದೈತೆ. ಆಮೇಲೆ ಸ್ನೇಕ್ ಬಂದಿದೆ.
ಆಮೇಲೆ ಇಲ್ಲೊಂದು ಸ್ನೇಕ್ ಬಂದೈತೆ,
ದೊಡ್ಡದು ಬಂದಿದೆ ಒಂದು ಫ್ಲವರ್ ಪಾಟ್ ದೊಡ್ಡದು ಬಂದಿದೆ.
ಫ್ಲವರ್ ಪಾಟ್.
ಆಮೇಲೆ ಈ ಥರ ಬಂದೈತೆ. ಆಮೇಲೆ ಇದು ಐತೆ. ಆಮೇಲೆ ಕ್ಯಾಮ್ರಾ ಪಟಾಕಿ ಐತೆ.
ಕ್ಯಾಮ್ರಾ ಪಟಾಕಿ ತೋರ್ಸು.
ಕ್ಯಾಮ್ರಾ ಪಟಾಕಿ ಎಲ್ಲ ಇದು ಕ್ಯಾಮ್ರಾ
ಹ್ಞೂ ಬಾಂಬು.
ಕ್ಯಾಮ್ರಾ
ಬಾಂಬ್.
ಹ್ಞೂ
ಆಮೇಲೆ ಇದೊಂದು ಬಾಂಬ್ ಸಿಕ್ಕಿದೆ.
ನೋಡಿ ಇಲ್ಲಿ ಚಿಕ್ಕ ಪಟಾಕಿ ತಾನು
ಬಿಜಿಲಿ.
ಬಿಜಲಿ 4 ಇದು ನಾವೊಂದು ತಗೊಂಡ್ವಿ.
ಹ್ಞೂ
ಇಲ್ಲಿ ಇದು ಕವರ್ ಒಳಗಡೆ 2 ಸಿಕ್ಕಿತ್ತು.
ಎರಡು.
ಇದು ಲಕ್ಷ್ಮಿ ಕಾಗೆ
ಲಕ್ಷ್ಮಿ ಪಟಾಕಿನ ಕಾಗೆ ಪಟಾಕಿನ?
ಕಾಗದ ಪಟಾಕಿ ಬಂದಿಲ್ಲ.
ಹ್ಞೂ
ಲಕ್ಷ್ಮಿ ಪಟಾಕಿ, ಲಕ್ಷ್ಮಿ ಪಟಾಕಿ ಒಂದು ಪ್ಯಾಕೆಟ್ ಬಂದೈತೆ. ಲಕ್ಷ್ಮಿ ಆಮೇಲೆ ಭೂಚಕ್ರ ಒಂದು ಬಂದೈತೆ.
ಅಟಮ್ ಬಾಂಬು. ಹ್ಞೂ
ಅಟಮ್ ಬಾಂಬ್, ಅಟಮ್ ಬಾಂಬ್
ಇದೊಂದು ಗಂಧಕಡ್ಡಿ 20 ರೂಪಾಯಿ, 20 ರೂಪಾಯಿ ಇಷ್ಟು ದೊಡ್ಡದು ಬರುತ್ತೆ.
ಅಟಮ್ ಬಾಂಬ್ ಬಂದೈತೆ ಅಮ್ಮ.
ಹ್ಞೂ
ಅಟಮ್ ಬಾಂಬ್
ನಮ್ದ್ರೆಲ್ಲ ಕೊಡ್ತೀವಿ ಹೊಡಿಯಕ್ಕೆ, ಸರಿನಾ?
ಹ್ಞೂ
ಅಟಮ್ ಬಾಂಬ್ ಬಂದೈತೆ ಒಂದು ಪ್ಯಾಕೆಟು.
ಓಕೆ, ಸರಿ, ಬಾಯ್ ಹೇಳ್ಬಿಡಿ.
ಬಾಯ್.
ಬಾಯ್.